ಎಲ್ರಿಗೂ ನಮಸ್ಕಾರ. ಓದುವಾಗ ಫೋಕಸ್ ಮಾಡೋದು ಅದೆಷ್ಟು ಕಷ್ಟ ಅಲ್ವಾ? ನಮ್ಮಲ್ಲಿ ಹೆಚ್ಚಿನೋರು ಈ ಸಮಸ್ಯೆಯನ್ನ ಎದುರಿಸ್ತೇವೆ. ಆದ್ರೆ ಚಿಂತೆ ಬೇಡ, ಏಕಾಗ್ರತೆಯನ್ನ ಹೆಚ್ಚಿಸ್ಕೊಳ್ಳೋಕೆ ಕೆಲವು ಸಿಂಪಲ್ ಆದ್ರೆ ತುಂಬಾ ಪವರ್ಫುಲ್ ಆದ ತಂತ್ರಗಳಿವೆ. ಬನ್ನಿ, ಇವತ್ತು ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ಇಷ್ಟವಾದ ಸಿನಿಮಾ ನೋಡುವಾಗ ಅಥವಾ ಗೇಮ್ ಆಡುವಾಗ ನಮಗೆ ಟೈಮೇ ಗೊತ್ತಾಗಲ್ಲ ಅಲ್ವಾ? Full focus. ಆದರೆ ಅದೇ ಒಂದು ಪುಸ್ತಕ ಹಿಡಿದು ಕೂತ್ರೆ ಸಾಕು, ನಮ್ಮ ಮನಸ್ಸು ಎಲ್ಲೆಲ್ಲೋ ಓಡಲು ಶುರು ಮಾಡುತ್ತೆ. ಯಾಕೆ ಹೀಗೆ? ಈ ಪ್ರಶ್ನೆಯಲ್ಲೇ ಒಂದು ದೊಡ್ಡ ಸೀಕ್ರೆಟ್ ಅಡಗಿದೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ವ್ಯತ್ಯಾಸ ಇರೋದು ನಮ್ಮ ಗಮನ ಕೇಂದ್ರೀಕರಿಸುವ ಶಕ್ತಿಯಲ್ಲಿ ಅಲ್ಲ, ಬದಲಾಗಿ ಆಸಕ್ತಿಯಲ್ಲಿ. ಒಂದ್ ಕೆಲ್ಸ ನಮ್ಗೆ ನಿಜವಾಗ್ಲೂ ಇಷ್ಟ ಆದ್ರೆ ಗಮನ ತಾನಾಗೇ ಬರುತ್ತೆ. ಆದ್ರೆ ಅದನ್ನೇ ಒಂದು ಬೋರ್ ಕೆಲ್ಸ ಅನ್ಕೊಂಡ್ರೆ ಮನಸ್ಸು ಅಲ್ಲಿಂದ ಎಸ್ಕೇಪ್ ಆಗೋಕ್ ನೋಡುತ್ತೆ. ಹಾಗಾದ್ರೆ ಫೋಕಸ್ ಅಂದ್ರೆ ಏನು? ಅದನ್ನ ನಾವು ಕಷ್ಟಪಟ್ಟು ಬಲವಂತವಾಗಿ ತರಬೇಕಾದ ವಿಷಯವೇ ಅಲ್ಲ. ಬದಲಿಗೆ ನಾವು ಮಾಡೋ ಕೆಲಸದಲ್ಲಿ ನಿಜವಾದ ಇಂಟ್ರೆಸ್ಟ್ ಇದ್ದಾಗ ಅದು ತುಂಬಾ ನ್ಯಾಚುರಲ್ ಆಗಿ ಬರುತ್ತೆ. ಸೊ ಮೊದಲನೇ ಹೆಜ್ಜೆ ಏನು ಅಂದ್ರೆ ಓದ್ತಿರುವ ವಿಷಯದ ಬಗ್ಗೆ ಆಸಕ್ತಿಯನ್ನ ಬೆಳೆಸ್ಕೊಳ್ಳೋದು. ಏಕಾಗ್ರತೆಯನ್ನ ಬಿಲ್ಡ್ ಮಾಡೋದಕ್ಕೆ ಮೂಲ ರಹಸ್ಯವೇ ಇದು. ಓದೋ ಟಾಪಿಕ್ನಲ್ಲಿ ಇಷ್ಟವಾಗುವ ಒಂದು ಸಣ್ಣ ಪಾಯಿಂಟ್ ಆದ್ರೂ ಹುಡುಕಬೇಕು. ಆ ಒಂದು ಸಣ್ಣ ಆಸಕ್ತಿಯ ಕಿಡಿ ಸಾಕು ನಮ್ಮ ಫೋಕಸ್ನ ಜ್ವಾಲೆಯನ್ನ ದೊಡ್ಡದು ಮಾಡೋಕೆ. ಸರಿ, ಫೋಕಸ್ ಯಾಕೆ ಬೇಕು, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಈಗ ಗೊತ್ತಾಯ್ತು. ಈಗ ಈ ಫೋಕಸ್ ಪವರನ್ನ ಒಂದು ಹ್ಯಾಬಿಟ್ ತರ ಬೆಳೆಸ್ಕೊಳ್ಳೋದು ಹೇಗೆ ಅಂತ ನೋಡೋಣ ಬನ್ನಿ. ನಮ್ಮ ಫೋಕಸ್ ಬಿಲ್ಡ್ ಮಾಡೋಕೆ ಈ ಮೂರು ಸಿಂಪಲ್ ಪ್ರಾಕ್ಟೀಸಸ್ಗಳೇ ಫೌಂಡೇಶನ್. ಇವು ನೋಡೋಕೆ ಸರಳ ಅನ್ಸಿದ್ರೂ ರಿಸಲ್ಟ್ ಮಾತ್ರ ಅದ್ಭುತ. ಬನ್ನಿ, ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ. ಮೊದಲನೇ ಸ್ಟೆಪ್, ಸಣ್ಣ ಗೆಲುವುಗಳನ್ನ ಸೆಲೆಬ್ರೇಟ್ ಮಾಡೋದು. ಜಸ್ಟ್ ಹತ್ತು ಸೆಕೆಂಡ್, ಹದಿನೈದು ಸೆಕೆಂಡ್ ಅಷ್ಟೇ. ಅಷ್ಟು ಹೊತ್ತು ಗಮನ ಇಟ್ಟು ಓದಲು ಸಾಧ್ಯವಾದ್ರೂ ವಾವ್, ಸೂಪರ್ ಅಂತ ಅನ್ಕೊಳ್ಳಿ. ಗಂಟೆಗಟ್ಲೆ ಓದೋ ದೊಡ್ಡ ಗೋಲಿಟ್ಕೊಳ್ಳೋ ಬದಲು ಈ ಪುಟ್ಟ ಪುಟ್ಟ ಕ್ಷಣಗಳೇ ಮ್ಯಾಜಿಕ್ ಮಾಡೋದು. ಹೌದು, ಇದು ತುಂಬಾನೇ ಇಂಪಾರ್ಟೆಂಟ್. ಗಮನ ಎಲ್ಲೋ ಹೋದಾಗ ಬೇಜಾರು ಮಾಡ್ಕೊಳ್ಳೋ ಬದಲು ಫೋಕಸ್ ಮಾಡಿದ ಆ ಸಣ್ಣ ಕ್ಷಣಗಳನ್ನ ಮೆಚ್ಕೊಳ್ಳಿ. ಪರವಾಗಿಲ್ಲ, ನಾನು ಒಂದ್ ನಿಮಿಷ ಚೆನ್ನಾಗಿ ಓದಿದ್ನಲ್ಲ ಅಂತ ಖುಷಿ ಪಡಬೇಕು. ಈ ಪಾಸಿಟಿವ್ ಫೀಲಿಂಗ್ ನಮ್ಮನ್ನ ಮುಂದೆ ತಳ್ಳುತ್ತೆ. ಓಕೆ, ಈಗ ಎರಡನೇ ಹ್ಯಾಬಿಟ್, ನಮ್ಮ ಗಮನವನ್ನ ಕದಿಯೋದು ಯಾರೋ ಅದನ್ನ ಮೊದಲು ಕಂಡಿಡಿಬೇಕು. ಅದು ಸೋಷಿಯಲ್ ಮೀಡಿಯಾನ, ಮೊಬೈಲ್ ಫೋನಾ ಅಥವಾ ಮನಸ್ಸಿನಲ್ಲಿ ಓಡೋ ಸಾವಿರಾರು ಯೋಚನೆಗಳ? ಮೊದಲು ಆ ಡಿಸ್ಟ್ರಾಕ್ಷನ್ಗಳನ್ನ ಗುರುತಿಸೋಣ. ಒಮ್ಮೆ ನಮ್ಮ ಡಿಸ್ಟ್ರಾಕ್ಷನ್ ಯಾವುದು ಅಂತ ಗೊತ್ತಾದ್ಮೇಲೆ ಸೊಲ್ಯೂಷನ್ ತುಂಬಾ ಸಿಂಪಲ್. ಅದನ್ನ ನಮ್ಮಿಂದ ದೂರ ಇಡೋದು. ಓದುವಾಗ ಮೊಬೈಲ್ ಫೋನನ್ನ ಇನ್ನೊಂದು ರೂಮ್ನಲ್ಲಿ ಇಟ್ಬನ್ನಿ. ಆಗ ನಮ್ಮ ಮನಸ್ಸಿಗೆ ಫೋಕಸ್ ಮಾಡೋಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಾಗೆ ಆಗುತ್ತೆ. ಈಗ ಮೂರನೇ ಮತ್ತು ಅತಿ ಮುಖ್ಯವಾದ ಪ್ರಾಕ್ಟೀಸ್. ನೋಡಿ, ಮನಸ್ಸು ಅಲೆದಾಡೋದು ತುಂಬಾ ಸಹಜ. ಅದ್ರ ಜೊತೆ ಫೈಟ್ ಮಾಡೋದು ವೇಸ್ಟ್. ಬದಲಿಗೆ ಗಮನ ಬೇರೆಡೆ ಹೋಯ್ತು ಅಂತ ಗೊತ್ತಾದ ತಕ್ಷಣ ಅದನ್ನ ಶಾಂತವಾಗಿ ಗಮನಿಸಿ. ಆಮೇಲೆ ಯಾವುದೇ ಟೆನ್ಷನ್ ಇಲ್ಲದೆ ನಿಧಾನವಾಗಿ ಮತ್ತೆ ಓದಿನ ಕಡೆಗೆ ಗಮನ ತನ್ನಿ.
ಇದನ್ನೊಂದು ಸಿಂಪಲ್ ಮಂತ್ರದ ಥರ ಪಾಲಿಸಿ. ಗಮನಿಸು, ವಾಪಸ್ ಬಾ, ಮತ್ತೆ ಮಾಡು. ಪ್ರತಿ ಸಲ ಮನ್ಸು ಎಲ್ಲೋ ಹೋದಾಗ ಅದನ್ನ ಜಡ್ಜ್ ಮಾಡದೆ ಜಸ್ಟ್ ವಾಪಸ್ ತನ್ನಿ. ಈಗ ಮಾಡ್ತಾ ಮಾಡ್ತಾ ನಮ್ಮ ಫೋಕಸ್ ಮಸಲ್ ಜಿಮ್ ಮಾಡಿದಾಗೆ ದಿನೇ ದಿನೇ ಸ್ಟ್ರಾಂಗ್ ಆಗುತ್ತೆ. ಈ ಅಭ್ಯಾಸಗಳ ಜೊತೆಗೆ ಓದೋಕೆ ಕೂರೋ ಮುನ್ನ ನಮ್ಮ ಮೈಂಡ್ಗೊಂದು ಸಿಗ್ನಲ್ ಕೊಡಕ್ಕೆ ಒಂದು ಸಿಂಪಲ್ ರಿಚುವಲ್ ಇದೆ. ಇದು ನಮ್ಮ ಬ್ರೈನ್ಗೆ "ಓಕೆ, it's focus time" ಅಂತ ಹೇಳ್ದಾಗೆ. ಓದೋಕೆ ಶುರು ಮಾಡೋ ಮೊದಲು ಜಸ್ಟ್ ಒಂದು ನಿಮಿಷ ಕಣ್ಮುಚ್ಚಿ ನಿಮ್ಮ ಉಸಿರು ಒಳಗೆ ಬರೋದನ್ನ, ಹೊರಗೆ ಹೋಗೋದನ್ನ ಅಷ್ಟೇ ಗಮನಿಸಿ. ಇದು ತಕ್ಷಣಕ್ಕೆ ಮನಸ್ಸನ್ನ ಶಾಂತ ಮಾಡತ್ತೆ ಮತ್ತು ಓದಿಗೆ ನಮ್ಮನ್ನ ಸಿದ್ಧ ಮಾಡುತ್ತೆ. ಇದು ನಮ್ಮ ಬ್ರೈನ್ಗೆ ಒಂದು ಕ್ಲಿಯರ್ ಸಿಗ್ನಲ್ ಕಳಿಸ್ತೆ. ಹಾಗಾಗಿ ಒಂದು ವಿಷಯ ನೆನಪಿನಿರಲಿ, ಫೋಕಸ್ ಅನ್ನೋದು ಹುಟ್ಟಿನಿಂದ ಬರೋ ಟ್ಯಾಲೆಂಟ್ ಅಲ್ಲ, ಅದೊಂದು ಸ್ಕಿಲ್. ನಿರಂತರವಾಗಿ ತಾಳ್ಮೆಯಿಂದ ಪ್ರಾಕ್ಟೀಸ್ ಮಾಡಿದ್ರೆ ಯಾರು ಬೇಕಾದರೂ ಇದರಲ್ಲಿ ಮಾಸ್ಟರ್ ಆಗ್ಬೋದು. ಪ್ರತಿದಿನದ ಸಣ್ಣ ಸಣ್ಣ ಪ್ರಯತ್ನಗಳೇ ನಮ್ಮನ್ನ ಫೋಕಸ್ ಎಕ್ಸ್ಪರ್ಟ್ ಆಗಿ ಮಾಡುತ್ತೆ. ಇವತ್ತು ಚರ್ಚಿಸಿದ ಈ ಟೆಕ್ನಿಕ್ಗಳು ನಿಮ್ಮ ಓದಿಗೆ ಖಂಡಿತ ಸಹಾಯ ಮಾಡುತ್ತೆ ಅಂತ ನಂಬಿದ್ದೇವೆ. ನೆನಪಿಡಿ, ಫೋಕಸ್ ಅನ್ನೋದು ಒಂದು ಅಭ್ಯಾಸ. ಇವತ್ತೇ ಸಣ್ಣ ಹೆಜ್ಜೆಗಳೊಂದಿಗೆ ಶುರು ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.